ರಾಜಕಾರಣಿಗಳು ಅನುಕೂಲಕ್ಕೆ ತಕ್ಕಂತೆ ತಮ್ಮನ್ನ ಬಳಸ್ಕೊಂಡ್ರ? ಬಳಸ್ಕೊಂಡವರೆಲ್ಲ ದೊಡ್ಡವರಾಗಿದ್ದಾರೆ, ಇದಕ್ಕೆ ತಾವೇನು ಹೇಳ್ತೀರಿ? ಈಗಿನ ರಾಜ್ಯ ಸರ್ಕಾರ ನಡೆಸುತ್ತಿರುವ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಮುಖವಾಡದ ಸಮೀಕ್ಷೆಯ ಬಗ್ಗೆ ತಮ್ಮ ನಿಲುವು ಏನು? ಒಂದೇ ಸಮಾಜದಲ್ಲಿ ಮುಖಂಡರ ಹಾಗೂ ಸ್ವಾಮೀಜಿಗಳ ವಿಭಿನ್ನ ಅಭಿಪ್ರಾಯದಿಂದ ಜನರಲ್ಲಿರುವ ಗೊಂದಲಕ್ಕೆ ಪರಿಹಾರ ನೀಡೋರು ಯಾರು? ಸ್ವಾಮೀಜಿಗಳೇ, ಈ ಸಮೀಕ್ಷೆಯಲ್ಲಿ ಮಾಹಿತಿ ನೀಡುವುದು ವೈಯಕ್ತಿಕ ಹಕ್ಕು ಅಥವಾ ತಮ್ಮ ಕಟ್ಟುನಿಟ್ಟಾದ ಮಾರ್ಗದರ್ಶನವೋ? ಇನ್ನು ಪ್ರತ್ಯೇಕ ಧರ್ಮದ ಹೋರಾಟದಲ್ಲಿ ಈ ಹಿಂದೆ ಇದ್ದ ತಮ್ಮ ವಿಚಾರಧಾರೆಗಳು ಈ ಸಮೀಕ್ಷೆ ಮುನ್ನೆಲೆಗೆ ಬಂದ ನಂತರ ಬದಲಾದ ತಮ್ಮ ಆಲೋಚನೆಯ ಬಗ್ಗೆ ಸ್ಪಷ್ಟೀಕರಣ ನೀಡೋದಾದರೆ ಏನು ಹೇಳ್ತೀರಿ? ಸುದೀರ್ಘವಾದ ಸಮಾಜಕ್ಕಾಗಿ ತಮ್ಮ ಹೋರಾಟಕ್ಕೆ ಸಿಕ್ಕ ಪ್ರತಿಫಲವೇ ಉಚ್ಚಾಟನೆ. ಈ ನೋವನ್ನ ತಾವು ಹೇಗೆ ಅರಗಿಸಿಕೊಳ್ತಾ ಇದ್ದೀರಿ? ನಿಮ್ಮ ಹೋರಾಟಗಳು ಸರ್ಕಾರವನ್ನ ಕೆಡುವುದರಲ್ಲಿ ಹಾಗೂ ಅಧಿಕಾರಕ್ಕೆ ತರುವುದರಲ್ಲಿ ಪ್ರಮುಖವಾಗಿದೆ ಎಂಬುದು ಸತ್ಯವೋ ಅಥವಾ ಮಿಥ್ಯವೋ? ಸ್ವಾಮೀಜಿಗಳು ವೈಯಕ್ತಿಕವಾಗಿ ಆಸ್ತಿ ಮಾಡಿಕೊಂಡ ಆರೋಪವಿದೆ. ತಂತ್ರಜ್ಞಾನದ ಬಳಕೆ ಬಗ್ಗೆನೂ ಭಯವಿದೆಯೇ? ಶ್ರೀಗಳೇ, ಕೊನೆಯ ಪ್ರಶ್ನೆ, ತಮ್ಮ ಹೋರಾಟದ ಮುಂದಿನ ಭಾಗ ಮತ್ತು ನಿಮ್ಮ ಆಶ್ರಯ ಪೀಠ ಏನ್ ಹೇಳ್ತೀರಿ?
ಅಗಸ್ತ್ಯ ವಾಹಿನಿ ಕಾರ್ಯಕ್ರಮದ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಜಯಮೃತ್ಯುಂಜಯ ಸ್ವಾಮೀಜಿಗಳಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕೆಂಚಪ್ಪ ನಾಯಕ್. ಇವತ್ತಿನ ಕಾರ್ಯಕ್ರಮದ ವಿಷಯ ಮತ್ತು ವಿಶೇಷ ಜಯಮೃತ್ಯುಂಜಯ ಸ್ವಾಮೀಜಿಗಳು, ವಿಷಯ ರಾಜ್ಯ ಸರ್ಕಾರ ನಡೆಸುತ್ತಿರುವ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ. ಸ್ವಾಮೀಜಿಗಳೇ, ಕಾರ್ಯಕ್ರಮಕ್ಕೆ ತಮಗೆ ಮತ್ತೊಮ್ಮೆ ಸ್ವಾಗತ.
ಶರಣ ಶರಣ.
ಸ್ವಾಮೀಜಿಗಳೇ, ಈಗಿನ ರಾಜ್ಯ ಸರ್ಕಾರ ನಡೆಸುತ್ತಿರುವ ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ ಮುಖವಾಡ ಹೊಂದಿರುವ ಸಮೀಕ್ಷೆಯ ಬಗ್ಗೆ ತಮ್ಮ ನಿಲುವು ಏನು?
ಈಗಾಗಲೇ ಕರ್ನಾಟಕ ಹೈಕೋರ್ಟು ಸಹ ರಾಜ್ಯ ಸರ್ಕಾರ ನಡೆಸುವಂತಹ ಜಾತಿ ಗಣತಿ, ಆರ್ಥಿಕ ಸಮೀಕ್ಷೆ, ಸಾಮಾಜಿಕ ಸಮೀಕ್ಷೆ ಇದು ಒಂದು ರೀತಿ ಯಾವುದೇ ಕಾರಣಕ್ಕೂ ಒತ್ತಾಯಪೂರ್ವಕ ಆಗಬಾರ್ದು, ಅವರವ್ರ ಇಚ್ಛೆ ಅಂತೇಳಿ ಎಲ್ಲೇ ಒಂದು ಕಡೆ ಪರೋಕ್ಷವಾಗಿ ಒಂದು ಚಾಟಿ ಏಟನ್ನು ಕೊಡುವಂಥ ಕೆಲಸವನ್ನು ಕರ್ನಾಟಕದ ನ್ಯಾಯಾಲಯ ಹೈಕೋರ್ಟು ಇವತ್ತು ಸಂಬಂಧಪಟ್ಟಂಥ ವಕೀಲರಿಗೆ ತಾಕೀತು ಮಾಡಿದೆ. ಇದರಿಂದ ನಾವೆಲ್ಲ ತಿಳ್ಕೊಳ್ಬೇಕು, ಜಾತಿ ಗಣತಿಯನ್ನು ಮಾಡುವಂಥ ಪರಮಾಧಿಕಾರ ಇರ್ತಕ್ಕಂಥದ್ದು ಸಂವಿಧಾನಬದ್ಧವಾಗಿ ಅದು ಕೇಂದ್ರ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರ 2026ನೇ ಇಸ್ವಿಯಲ್ಲಿ ಮಾಡಲಿಕ್ಕೆ ಈಗಾಗಲೇ ತಯಾರಿ ಮಾಡಿಕೊಂಡಿದೆ. ಇಂಥ ಸಂದರ್ಭದಲ್ಲಿ ಮತ್ತೆ ಕೋಟ್ಯಾಂತರ ಹಣವನ್ನು ಖರ್ಚು ಮಾಡಿ ಜಾತಿ ಗಣತಿ ಅಂತೇಳಿ ಒಂದು ಕಡೆ ಜಾತಿ ಗಣತಿ ಅಂತೇಳಿ ಓಪನ್ ಭಾಷಣ ಮಾಡ್ತಾರೆ. ಹೈಕೋರ್ಟಿಗೆ ಏನು ಅಪ್ಡೇಟ್ ಕೊಡ್ತಾರಪ್ಪ ಅಂದ್ರೆ ನಾವು ಜಾತಿ ಗಣತಿ ಮಾಡ್ತಾ ಇಲ್ಲ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ಅಂತ ಒಂದು ಕಡೆ ಹೇಳ್ತಾರೆ. ಅದು ಎಲ್ಲೇ ಒಂದು ಕಡೆ ಜನರನ್ನು ದಿಕ್ಕು ತಪ್ಪಿಸುವಂಥ, ಜನರಿಗೆ ಗೊಂದಲ ಮೂಡಿಸುವಂಥ ಹಿನ್ನೆಲೆ ಒಳಗೆ ಸರ್ಕಾರ ಓರಲ್ಲಾಗಿ ಜಾತಿ ಗಣತಿ ಅನ್ನುವಂಥದ್ದು, ರೈಟಿಂಗ್ನಲ್ಲಿ ನಾವು ಜಾತಿ ಗಣತಿ ಮಾಡ್ತಿಲ್ಲ, ಸಮೀಕ್ಷೆ ಅಂತೇಳಿ ಗೊಂದಲ ಸೃಷ್ಟಿ ಮಾಡ್ತಾ, ಹಾಗಾಗಿ ಕರ್ನಾಟಕ ಸರ್ಕಾರ ಮಾಡುವಂಥ ಈ ಒಂದು ಸಮೀಕ್ಷೆ ಇದೆಯಲ್ಲ, ಇದು ಎಲ್ಲ ಒಂದು ಕಡೆ ಇನ್ನೂ ಸಹ ಭಾಳ ಅವೈಜ್ಞಾನಿಕವಾಗಿ ಕೂಡಿದೆ. ಆದರೂ ಸಹ ಸರ್ಕಾರದ ಆದೇಶ ಜನ ತೊಡಸ್ಕೊಂಡಿದ್ದಾರೆ. ಎಷ್ಟು ಮಟ್ಟಿಗೆ ಇದು ಸಫಲ ಆಗುತ್ತೆ ಅಂತೇಳಿ ಹೇಳಲಿಕ್ಕಾಗೋದಿಲ್ಲ. ಆ ಹಿನ್ನೆಲೆ ಒಳಗೆ ನಮ್ಮ ಸಮಾಜ ಬಾಂಧವರಿಗೆ ಕೊನೆ ಪಕ್ಷ ನಮ್ಮ ಜನಾಂಗದ ಆರ್ಥಿಕ ಸಮೀಕ್ಷೆ, ನಮ್ಮ ಜನಾಂಗದ ಜಾತಿವಾರು ನಿಖರವಾಗಿರ್ತಕ್ಕಂಥ ಮಾಹಿತಿ ಪಡ್ಕೊಳ್ಳಿಕ್ಕೆ ಈ ಒಂದು ಸಂದರ್ಭವನ್ನು ಸದುಪಯೋಗಪಡಿಸಿಕೊಳ್ಳಿ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಒಂದೇ ಸಮಾಜದಲ್ಲಿ ಮುಖಂಡರ ಮತ್ತು ಸ್ವಾಮೀಜಿಗಳ ಹೇಳಿಕೆಯಿಂದ ಸಮಾಜದಲ್ಲಿ ಗೊಂದಲಕ್ಕೀಡಾದ ಸಮಾಜದ ಜನರಿಗೆ ಪರಿಹಾರ ಏನು?
ಇಲ್ಲ ನೋಡ್ರಿ, ನಾವು ನಮ್ಮ ಪಂಚಮಸಾಲಿ ಸಮಾಜದ ನಿಲುವಂತೂ ಒಂದೇ ಐತಿ. ಜಾತಿ ಗಣತಿಯಲ್ಲಿ ಎಲ್ಲರೂ ಲಿಂಗಾಯತ ಪಂಚಮಸಾಲಿ 0868 ಅಂತ ಬರ್ಸ್ಬೇಕಂತೇಳಿ ಏಕ ನಮ್ಮಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಅಭಿಪ್ರಾಯದಲ್ಲಿ ವ್ಯತ್ಯಾಸ ಇರ್ಬೋದು. ಅದು ಜಾತಿ ಗಣತಿ ವಿಚಾರದಲ್ಲಿ ನಮ್ಮೆಲ್ಲರ, ನಮ್ಮ ನಾಯಕರುಗಳು ಮತ್ತು ನಮ್ಮ ಶ್ರೀಪೀಠದ ಧ್ವನಿ ಮತ್ತು ನಿಲುವು ಒಂದೇ ಆಗಿದೆ. ಹಾಗಾಗಿ ಉಳಿದ ಸಮುದಾಯಗಳಲ್ಲಿ ನಮ್ಮ ಅನೇಕ ಲಿಂಗಾಯತ ಮಠಾಧೀಶರಲ್ಲಿ ಸ್ವಲ್ಪ ಮಟ್ಟಿಗೆ ಧರ್ಮದ ವಿಚಾರದಲ್ಲಿ, ಜಾತಿ ವಿಚಾರ ಸ್ವಲ್ಪ ವಿಭಿನ್ನವಾದ ಹೇಳಿಕೆಗಳು ಬಂದಿರ್ಬೋದು. ಆದರೆ ಈ ಕರ್ನಾಟಕದ ಲಿಂಗಾಯತ ಮಠಗಳಲ್ಲಿ ಅತ್ಯಂತ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ಪಂಚಮಸಾಲಿಗಳಲ್ಲಿ ಮಾತ್ರ ಏಕ ನಿಲುವು ವ್ಯಕ್ತವಾಗಿದೆ. ಜಾತಿ ಕಾಲಂನಲ್ಲಿ ಯಾವುದೇ ಕಾರಣಕ್ಕೂ ನಾವು ಬೇರೆ ಯಾವುದನ್ನು ಬರೆಸಬಾರ್ದು. ನಮ್ಮದು ಜಾತಿ ಉಪಜಾತಿ ಎರಡನ್ನೂ ಕೂಡ ಒಂದು ಕೋಡ್ ಕೊಟ್ಟಿದ್ದಾರೆ, ಅದು ಲಿಂಗಾಯತ ಪಂಚಮಸಾಲಿ ಅಂತ A-0868 ಇದನ್ನೇ ಬರೆಸ್ಬೇಕಂತ ಕರೆ ಕೊಟ್ಟಿದೆ. ಈ ವಿಷಯದಲ್ಲಿ ಯಾವುದೂ ಗೊಂದಲ ಇಲ್ಲ.
ಸ್ವಾಮೀಜಿಗಳೇ, ಸಮೀಕ್ಷೆಯಲ್ಲಿ ಮಾಹಿತಿ ನೀಡುವುದು ವೈಯಕ್ತಿಕವಾದ ಹಕ್ಕು ಅಥವಾ ತಮ್ಮ ಕಟ್ಟುನಿಟ್ಟಾದ ಮಾರ್ಗದರ್ಶನ?
ವೈಯಕ್ತಿಕವಾದಂಥ ಮಾಹಿತಿ ಕೇಳುವಂಥದ್ದು ಅದು ಗೌಪ್ಯವಾಗಿರಬೇಕು ಅಂತೇಳಿ ಹೈಕೋರ್ಟ್ ಹೇಳಿದೆ. ಯಾರಿಗೂ ಸಹ ಒತ್ತಾಯ ಮಾಡಬಾರ್ದು ಅಂತ ಹೇಳಿದೆ. ಆ ಕಾರಣಕ್ಕೋಸ್ಕರವಾಗಿ ನಾನು ನಾಡಿನ ಜನರಿಗೆ ಹೇಳಕ್ಕೆ ಇಚ್ಛೆಪಡ್ತೀನಿ, ಯಾರಾದರೂ ಒತ್ತಾಯ ಮಾಡಿ ನಿಮ್ಮ ವೈಯಕ್ತಿಕ ಮಾಹಿತಿ ಕೇಳಕ್ಕೆ ಹೋದರೆ ನೀವು ಕೂಡಲೇ ದೂರು ಕೊಡಲಿಕ್ಕೆ ಅವಕಾಶ ಇದೆ. ಅವ್ರ ಇಚ್ಛೆ ಇದ್ದರೆ ಮಾತ್ರ ಕೊಡ್ಬೋದು, ಯಾವುದೇ ಕಾರಣಕ್ಕೂ ಒತ್ತಾಯ ಮಾಡಬಾರ್ದು ಅನ್ನುವಂಥ ಹೈಕೋರ್ಟ್ ಆದೇಶವನ್ನು ಪಾಲಿಸ್ಬೇಕು ಅಂತೇಳಿ ಈ ಮೂಲಕ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಪ್ರತ್ಯೇಕ ಧರ್ಮದ ಹೋರಾಟದಲ್ಲಿದ್ದ ತಮ್ಮ ವಿಚಾರಧಾರೆಗಳು ಈ ಸಮೀಕ್ಷೆ ಮುನ್ನೆಲೆ ಬಂದಾದ ನಂತರ ಬದಲಾದ ತಮ್ಮ ಆಲೋಚನೆಗಳ ಬಗ್ಗೆ ಸ್ಪಷ್ಟೀಕರಣ ನೀಡುವುದಾದರೆ?
ಲಿಂಗಾಯತ ಧರ್ಮ 900 ವರ್ಷಗಳ ಹಿಂದೆಯೇ ಸ್ಥಾಪನೆಯಾಗಿತ್ತು. ಆ ಧರ್ಮಕ್ಕೆ ಸಂವಿಧಾನ ಮಾನ್ಯತೆ ಬೇಕು ಅಂತೇಳಿ ನಮ್ಮ ಅನೇಕ ಪೂಜ್ಯರುಗಳ ಮಾರ್ಗದರ್ಶನದಲ್ಲಿ ಈ ಸಮಾಜಕ್ಕೊಂದು ಅಲ್ಪಸಂಖ್ಯೆ ಸ್ಥಾನಮಾನ ಸಿಗುತ್ತೆ ಅಂತೇಳಿ ನಾವೆಲ್ಲ ಹೋರಾಟ ಮಾಡಿದ್ದು ನಿಜ. ಅದಾದಮೇಲೆ ನಾವು ಮೀಸಲಾತಿ ಹೋರಾಟ ಮಾಡಿದ್ವಿ. ನಮ್ಮ ಮೀಸಲಾತಿ ಹೋರಾಟಕ್ಕೆ ಬೊಮ್ಮಾಯಿ ಸರ್ಕಾರ 2D ಅನ್ನುವಂಥ ಒಂದು ಪ್ರವರ್ಗ ಸೃಷ್ಟಿ ಮಾಡಿತ್ತು. ಅದು ಗೆಜೆಟ್ಟು ಆಗಿತ್ತು. ಆದರೆ ಇದು ಸುಪ್ರೀಂ ಕೋರ್ಟ್ನಲ್ಲಿ ಅದು ಪೆಂಡಿಂಗ್ ಇದೆ. ಇಂಥ ಸಂದರ್ಭದಲ್ಲಿ ನಾವು ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡಲಿಕ್ಕೆ ಬರಲ್ಲ ಅಂತ ಒಂದು ಕಡೆ ಸಂವಿಧಾನ ಹೇಳುತ್ತೆ. ಇಂಥ ಸಂದರ್ಭದಲ್ಲಿ ಧರ್ಮದ ವಿಚಾರದಲ್ಲಿ ಸ್ವಲ್ಪ ಏನಾದರೂ ನಾವು ಗೊಂದಲಕ್ಕೊಳಪಟ್ಟರೆ 5 ವರ್ಷಗಳ ಕಾಲ ಕಷ್ಟಪಟ್ಟು ನಾವು ಏನು ಹೋರಾಟ ಮಾಡಿದ್ವಿ, ಆ ಹೋರಾಟಕ್ಕೆ ತೊಂದರೆ ಆಗಬಾರ್ದನ್ನೋ ಕಾರಣಕ್ಕೋಸ್ಕರವಾಗಿ ಆ ಹಿನ್ನೆಲೆ ಒಳಗೆ ಮಾತ್ರ ನಮ್ಮ ಲಿಂಗಾಯತ ಸಮಾಜಕ್ಕೆ ಧರ್ಮದ ಕೋಡ್ ಸಿಗೋವರೆಗೂ ನಾವೆಲ್ಲರೂ ಈಗ ಕಾನೂನು ಪ್ರಕಾರವಾಗಿ ಹಿಂದೂ ಅನ್ನುವಂಥ ಪರಿಧಿಯೊಳಗೆ ನಾವು ಮೀಸಲಾತಿ ಕೇಳಕತ್ತೀವಿ. ಹಿಂದೂ ಒಳಗೆ ಲಿಂಗಾಯತ, ಲಿಂಗಾಯತನೊಳಗೆ ಪಂಚಮಸಾಲಿ ಇದೆ, ಆ ಪಂಚಮಸಾಲಿ ಸಮಾಜಕ್ಕೆ 2A ಬೇಕು ಅಂತ ಕೇಳಕತ್ತೀವಿ. ಈ ಕಾರಣಕ್ಕೋಸ್ಕರವಾಗಿಯೇ ನಮ್ಮ ಮುಂದಿನ ಹೋರಾಟಕ್ಕೆ ತೊಂದರೆ ಆಗಬಾರ್ದು. ಆ ಹಿನ್ನೆಲೆ ಒಳಗೆ ನಮ್ಮ ಸಮುದಾಯದ ಎಲ್ಲ ವಕೀಲರು ಜುಲೈ 13ನೇ ತಾರೀಕು ನಡೆದಂಥ ಚಿಂತನಾ ಸಭೆ, ಆಮೇಲೆ ಚಿಕ್ಕೋಡಿಯಲ್ಲಿ ಸೆಪ್ಟೆಂಬರ್ 14ನೇ ತಾರೀಕು ನಡೆದಂತಹ ರಾಜ್ಯ ಮಟ್ಟ ಚಿಂತನಾ ಸಭೆಯಲ್ಲಿ ಅವರೆಲ್ಲರ ಬಹುಮತ ಅಭಿಪ್ರಾಯ ಪಡ್ಕೊಂಡು ಮತ್ತು ನಮ್ಮ ಸಮುದಾಯದ ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳ ಸಲಹೆ ಪಡ್ಕೊಂಡು ಆ ಒಂದು ತೀರ್ಮಾನಕ್ಕೆ ಮಾಡಲಾಗಿದೆ ಹೊರತು ನಾವು ಲಿಂಗಾಯತ ಪಂಚಮಸಾಲಿ ಅಂತಿದ್ದಾಗ ಲಿಂಗಾಯತ ಬಿಟ್ಟು ಇಲ್ಲೇ ಇಲ್ಲ. ಹಾಗಾಗಿ ನಮ್ಮ ಮೀಸಲಾತಿ ಹೋರಾಟಕ್ಕೆ ತೊಂದರೆ ಆಗಬಾರ್ದು, ಮಾನ್ಯತೆ ಸಿಗೋವರೆಗೂ ನಾವು ಈಗ ಹಿಂದೂ ಅಂತಲೇ ಬರ್ಸ್ಬೇಕು ಅಂತೇಳಿ ಬಹುಮತದ ಆಧಾರದ ಮೇಲೆ ಸಮಾಜಕ್ಕೆ ಸ್ಪಷ್ಟ ಸಂದೇಶ ಕೊಡಲಾಗಿದೆ.
ಶ್ರೀಗಳೇ, ಇನ್ನೂ ವಿಶೇಷ ಜಯಮೃತ್ಯುಂಜಯ ಸ್ವಾಮೀಜಿಗಳು ಸುದೀರ್ಘವಾದ ಸಮಾಜಕ್ಕಾಗಿ ತಮ್ಮ ಹೋರಾಟದ ಪ್ರತಿಫಲ ಉಚ್ಚಾಟನೆ, ಇದನ್ನ ತಾವು ಹೇಗೆ ಅರಗಿಸ್ಕೊಂಡಿದ್ದೀರಿ?
ನಾನು ನಿಮ್ಮ ಮುಂಚೆ ಹೇಳಿದ್ದೀನಿ, ಯಾವುದೇ ಗುರುಗಳಿಗೆ ಉಚ್ಚಾಟನೆ ಮಾಡುವಂಥ ಶಬ್ದವನ್ನು ಯಾರೂ ಬಳಸಬಾರ್ದು ಅಂತ. ಉಚ್ಚಾಟನೆ ಮಾಡುವಂಥ ಅಧಿಕಾರ ಕೇವಲ ಭಗವಂತ ಮಾತ್ರ ಇದೆ. 4 ಜನ ಕೂತ್ಕೊಂಡು ಅಜ್ಞಾನದಿಂದ ಮಾತಾಡುವಂಥ ಮಾತುಗಳನ್ನು ಯಾರೂ ಸಹ ಗಮನಕ್ಕೆ ತಗೊಳ್ಳೋದಿಲ್ಲ. ಹಾಗಾಗಿ ಆ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ಆ ಸಂಸ್ಥೆಗೂ ನಮ್ಮ ಪೀಠಕ್ಕೂ ಯಾವುದೂ ಸಂಬಂಧ ಇಲ್ಲ. ಆ ಹಿನ್ನೆಲೆ ಒಳಗೆ ಯಾವುದೇ ಕಾರಣಕ್ಕೂ ಭಕ್ತರು ನೊಂದ್ಕೊಳ್ಬಾರ್ದು. ನಮ್ಮ ಪೀಠ ಅದು ಸ್ವತಂತ್ರವಾಗಿ ನಾವು ಸ್ಥಾಪನೆ ಮಾಡ್ತಕ್ಕಂಥ ಪೀಠ. ಆ ಪೀಠವನ್ನು ನಾನು ಭಕ್ತರ ಹೃದಯದಲ್ಲಿ ಕಟ್ಟಿದ್ದೀನಿ. ಆ ಪೀಠಕ್ಕೆ ಆದಷ್ಟು ಶೀಘ್ರದಲ್ಲೇ ಒಂದು ಸ್ಥಳವನ್ನು ನಿಗದಿ ಮಾಡ್ತೀನಿ. ಬಯಲಾಗಿರ್ತಕ್ಕಂಥ ಸ್ಥಳದಲ್ಲೇ ಪೀಠ ಸ್ಥಾಪನೆ ಆಗಿದೆ. ಬಯಲಾಗಿರ್ತಕ್ಕಂಥ ಪೀಠಕ್ಕೆ ಒಂದು ನಿರ್ದಿಷ್ಟವಾದ ಸ್ಥಳವನ್ನು ನಿಗದಿ ಮಾಡೋ ಕೆಲಸವನ್ನು ನಮ್ಮ ಹಿರಿಯರು ಮಾಡ್ತಾರೆ. ಆದಷ್ಟು ಶೀಘ್ರದಲ್ಲೇ ರಾಜ್ಯ ಮಟ್ಟ ಸಭೆಯನ್ನು ಕರೆದು ಎಲ್ಲ ಗೊಂದಲಗಳಿಗೆ ಪರಿಹಾರವನ್ನು ಕಂಡುಕೊಂಡು ಕೂಡಲ ಸಂಗಮದಲ್ಲಿ ಮೂಲ ಜಗದ್ಗುರು ಪೀಠವನ್ನು ಆರಂಭಿಸಿ, ಈಗಾಗಲೇ ಆರಂಭಗೊಂಡಿದೆ. ಆರಂಭಗೊಂಡಿರ್ತಕ್ಕಂಥ ಪೀಠಕ್ಕೆ ಒಂದು ಸ್ಥಳವನ್ನು ನಿಗದಿ ಮಾಡಿ ಅದು ಕಾರ್ಯಕ್ಷೇತ್ರ ಮಾಡಿಕೊಂಡು ಎಲ್ಲಿ ಯಾವ ಭಕ್ತರು ಯಾವ ಹಳ್ಳಿಯಲ್ಲಿ, ಯಾವ ಹೋಬಳಿಯಲ್ಲಿ, ಯಾವ ನಗರದಲ್ಲಿ, ಯಾವ ತಾಲೂಕಲ್ಲಿ, ಯಾವ ಜಿಲ್ಲೆಯಲ್ಲಿ ಶಾಖಾ ಮಠವನ್ನು ಕಟ್ತೀವಂತಾರೋ ಆ ಭಾಗದಲ್ಲಿ ಶಾಖಾ ಪೀಠವನ್ನು ಕಟ್ಟುವಂಥದ್ದು. ಆ ಶಾಖಾ ಪೀಠ ಹೆಂಗಿರ್ಬೇಕಪ್ಪ ಅಂದರೆ ವಿದ್ಯಾರ್ಥಿ ನಿಲಯದ ಸಹಿತ ಸಮುದಾಯ ಭವನದ ಹೊಂದಿಕೊಂಡು ಶಾಖಾ ಪೀಠವನ್ನು ಕಟ್ಟುವಂಥ ಆಲೋಚನೆ ನಮ್ಮದಾಗಿದೆ. ಆ ಬಗ್ಗೆ ನಮ್ಮೆಲ್ಲ ಹಿರಿಯರು ಕೂತ್ಕೊಂಡು ಆದಷ್ಟು ಬೇಗ ಬಾಗಲಕೋಟೆಯಲ್ಲಿ ಒಂದು ರಾಜ್ಯ ಮಟ್ಟದ ಭಕ್ತರ ಸಭೆಯನ್ನು ಕರೆದು ಪೀಠದ ಬೆಳವಣಿಗೆ ಮತ್ತು ಮೀಸಲಾತಿ ಹೋರಾಟ ಕುರಿತು ಚರ್ಚೆ ಮಾಡ್ತಾರೆ.
ರಾಜಕಾರಣಿಗಳು ಅನುಕೂಲಕ್ಕೆ ತಕ್ಕಂತೆ ತಮ್ಮನ್ನು ಬಳಸ್ಕೊಂಡ್ರ, ಬಳಸ್ಕೊಂಡವರೆಲ್ಲ ದೊಡ್ಡವರಾಗಿದ್ದಾರೆ, ಏನಂತೀರಿ?
ನನ್ನ ಬದುಕು, ನನ್ನ ಜೀವನ ಯಾವತ್ತೂ ಇನ್ನೊಬ್ರಿಗೆ ಒಳಿತನ ಮಾಡುವಂಥದ್ದು. ಇನ್ನೊಬ್ಬರಿಗೆ ನಾನು ಬಳಕೆ ಆಗ್ತಾ ಬಂದೇನೆ ಹೊರತು ಎಂದೂ ನಾನು ಯಾರನ್ನೂ ಬಳಕೆ ಮಾಡ್ಕೊಂಡಿಲ್ಲ. ನನ್ನನ್ನು ಬಳಕೆ ಮಾಡಿಕೊಂಡವರು ಇವತ್ತು MLA ಆಗಿದ್ದಾರೆ, MP ಆಗಿದ್ದಾರೆ, ಮಂತ್ರಿ ಆಗಿದ್ದಾರೆ, ಮುಖ್ಯಮಂತ್ರಿನೂ ಆಗಿದ್ದಾರೆ. ನಾನು ಸಂತೋಷ ಪಡ್ತೀನಿ. ಅವರು ಎಲ್ಲೇ ಒಂದು ಕಡೆ ನಾವು ಬಳಕೆ ಮಾಡಿಕೊಂಡು ಸಮಾಜ ನನ್ನನ್ನು ಬೇಕಾದ್ರೆ ದೂರ ಇರಲಿ, ನಾನು ಸಹಿಸ್ಕೊಳ್ತೀನಿ. ಆದರೆ ಅವರನ್ನು ಬೆಳೆಸಿರ್ತಕ್ಕಂಥ ಸಮಾಜಕ್ಕೆ ಮೋಸ ಮಾಡಬಾರ್ದು ಅನ್ನೋದು ಅಷ್ಟೇ ನನ್ನ ಕಳಕಳಿ. ನನಗೆ ಮೋಸ ಮಾಡಲಿ, ನನಗೆ ಅನ್ಯಾಯ ಮಾಡಲಿ, ನನ್ನನ್ನು ದೂರ ಇಡಲಿ, ನನಗೆ ಬೇಕಾದ್ರೆ ಏನು ಬೇಕಾದ್ರೆ ಬೈಲಿ, ಆದರೆ ನಿಮ್ಮ ಬೆಳವಣಿಗೆಗೆ ಯಾವ ಸಮಾಜ ನಿಮ್ಮನ್ನು ಬೆಳೆಸೈತಿ, ಯಾವ ಜನ ನಿಮಗೆ ಆಶ್ರಯ ಕೊಟ್ಟಿದ್ದಾರೆ, ಯಾವ ಜನ ನಿಮ್ಮನ್ನು ಒತ್ತಿ ಮೆರೆಸಿದ್ದಾರೆ, ಅಂಥವ್ರಿಗೆ ನಮ್ಮ ರಾಜಕಾರಣಿಗಳು, ಗುರುಗಳು ಬೇಕಾದ್ರೆ ದ್ರೋಹ ಮಾಡಿ, ಆದರೆ ಜನ್ಮ ಕೊಟ್ಟ ಸಮಾಜಕ್ಕೆ ಮಾತ್ರ ಮೋಸ ಮಾಡಬೇಡ್ರಿ. ಇಷ್ಟೇ ಮಾತ್ರ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸ್ವಾಮೀಜಿಗಳು ವೈಯಕ್ತಿಕವಾಗಿ ಆಸ್ತಿ ಮಾಡಿಕೊಂಡಿದ್ದಾರೆ ಎಂಬ ಆರೋಪವಿದೆ. ಸ್ವಾಮೀಜಿಗಳಿಗೆ ಏನಾದರೂ ತಂತ್ರಜ್ಞಾನದ ಬಗ್ಗೆ ಭಯವಿದೆಯೇ?
ನನಗಲ್ಲೇ ಅಲ್ಲ, ನನಗೆ ಯಾವುದೂ ನೋಡ್ರಿ, ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಈಗಾಗಲೇ ಸ್ಪಷ್ಟೀಕರಣ ಕೂಡಿಸನ್ನು ಕೊಟ್ಟಿದ್ದೀನಿ, ಮತ್ತು ಅದನ್ನು ಕೇಳೋ ಪ್ರಯತ್ನ ಮಾಡಬಾರ್ದು ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಶ್ರೀಗಳೇ, ತಮ್ಮಲ್ಲಿ ಕೊನೆಯ ಪ್ರಶ್ನೆ, ತಮ್ಮ ಹೋರಾಟದ ಮುಂದಿನ ಭಾಗ ಹಾಗೂ ಆಶ್ರಯ ಪೀಠ.
ಮುಂದಿನ ಭಾಗ ಅಂದರೆ ಹೋರಾಟ ನಿರಂತರವೈತಿ. ಈಗಾಗಲೇ ರಾಯಬಾಗ್ ತಾಲೂಕು ಆರೋಗ್ಯದಿಂದ ಹೋರಾಟ ಶುರು ಮಾಡಿದ್ದೀನಿ. 8ನೇ ಹೋರಾಟ ಶುರು ಮಾಡಿದ ಮರುದಿನನೇ ಈ ರೀತಿಯಾಗಿ ಕೆಲವು ವ್ಯಕ್ತಿಗಳು ಇಂಥ ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಹೋರಾಟ ಅವ್ರು ಏನೇ ಗೊಂದಲ ಮಾಡಲಿ, ನಾವು ಮಾತ್ರ ಸಕಾರಾತ್ಮಕ ಹೋರಾಟದ ಗಟ್ಟಿ ಹೆಜ್ಜೆ ನೀಡ್ತೀವಿ. ಏನೇ ಆರೋಪ ಪ್ರತ್ಯಾರೋಪ, ನಿಂದೆ ಸ್ತುತಿ, ತೇಜೋವಧೆ ಏನು ಬೇಕಾದ್ ಮಾಡಲಿ, ಒಂದು ಸಾರಿ ನಾವು ಸಂಕಲ್ಪ ತೊಟ್ಟೇವಪ್ಪ ಅಂತಂದರೆ ಅದರಿಂದ ಹಿಂದೆ ಸರಿ ಪ್ರಶ್ನೆನೇ ಇಲ್ಲ. ಜೀವ ಕೊಟ್ಟಾದರೂ ಈ ಒಂದು ಸಂಘಟನೆ, ಈ ಒಂದು ಹೋರಾಟವನ್ನು ಮುಂದುವರಿಸುವ ಒಂದು ಗಟ್ಟಿ ತೀರ್ಮಾನವನ್ನು ಎಲ್ಲರೊಂದಿಗೆ ಸಹಕಾರ ಪಡ್ಕೊಂಡು ಅದನ್ನು ಮುಂದುವರಿಸೋ ಪ್ರಯತ್ನವನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಇಷ್ಟೊತ್ತವರೆಗೂ ಅಗಸ್ತ್ಯ ವಾಹಿನಿಯ ವಿಶೇಷ ಸಂದರ್ಶನದಲ್ಲಿ ಮನಸ್ಸು ಬಿಚ್ಚಿ ನಮ್ಮೊಟ್ಟಿಗೆ ಮಾಹಿತಿಯನ್ನ ನೀಡಿರ್ತಕ್ಕಂತಹ ಜಯಮೃತ್ಯುಂಜಯ ಸ್ವಾಮೀಜಿಗಳಿಗೆ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಶಾಂತ ಶಾಂತ.